ಪಂಚಾಯಿತಿಯನ್ನ ಮಾದರಿ ಪಟ್ಟಣ ಪಂಚಾಯಿತಿ, ಯಾಕೆಂದ್ರೆ ಅಜ್ಜಂಪುರ ತಾಲೂಕಾದ್ಮೇಲೆ ಇದು ಮೊದಲನೇ ಪಟ್ಟಣ ಪಂಚಾಯತಿ ಚುನಾವಣೆ. ಈ ಚುನಾವಣೆಯಲ್ಲಿ ಕೇವಲ ಗೆದ್ದವರು ಮಾತ್ರ ಅಲ್ಲ, ಸ್ಪರ್ಧೆ ಮಾಡಿದಂಥವ್ರು ಸಹ ಇತಿಹಾಸದಲ್ಲಿ ಉಳ್ಕೊಳ್ತಾರೆ. ಅಜ್ಜಂಪುರ ಮೊದಲನೇ ಪಟ್ಟಣ ಪಂಚಾಯತಿಲಿ ಇಂತಿಂಥವ್ರು ಸ್ಪರ್ಧೆ ಮಾಡಿದ್ರು, ಇಂಥವ್ರು ಗೆದ್ರು, ಇಂಥವ್ರು ಅಧ್ಯಕ್ಷರಾದ್ರು, ಇಂಥವ್ರು ಉಪಾಧ್ಯಕ್ಷರಾದ್ರು ಅಂತೇಳಿ ಅಜ್ಜಂಪುರದ ಇತಿಹಾಸದಲ್ಲಿ ಈ ಹೆಸರುಗಳು ಉಳ್ಕೊಳ್ಳುತ್ತೆ. ಆ ದೃಷ್ಟಿಯಲ್ಲಿ ನೀವುಗಳು ಗೆದ್ದಂಥವ್ರು ಈ ಪಟ್ಟಣ ಪಂಚಾಯತಿಯನ್ನ ಎಲ್ಲರ ಜನರ, ಎಲ್ಲ ನಮ್ಮ ಕಾರ್ಯಕರ್ತರ, ಎಲ್ಲ ನಮ್ಮ ಪ್ರಮುಖರ ವಿಶ್ವಾಸವನ್ನ ತಗೊಂಡು, ಎಲ್ಲ ತಾಯಂದ್ರ ವಿಶ್ವಾಸವನ್ನ ತಗೊಂಡು ಈ ಕ್ಷೇತ್ರಕ್ಕೆ ಬರಬೇಕಾಗಿರ್ತಕ್ಕಂಥ ಎಲ್ಲ ಅನುದಾನವನ್ನ ಶಾಸಕರ ಮೇಲೆ, ಸರ್ಕಾರದ ಮೇಲೆ ಒತ್ತಡವನ್ನ ಹೇರಿ ತರಿಸ್ಕೊಂಡು ಈ ಪಂಚಾಯತಿಗೆ ಮತ್ತು ತಮಗೆ ವೋಟ್ ಕೊಟ್ಟಿರ್ತಕ್ಕಂಥ ಎಲ್ಲ ಮತದಾರರ ಋಣವನ್ನ ತೀರಿಸುವಂತ ಕೆಲಸವನ್ನ ನೀವು ಮಾಡಬೇಕು. ರಾಜ್ಯದಲ್ಲಿ ಇವತ್ತು ಸನ್ಮಾನ್ಯ ವಿಜೇಂದ್ರ ಯಡಿಯೂರಪ್ಪನವರ ಅಧ್ಯಕ್ಷತೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ನಾವು ಮುನ್ನಡೆಸ್ತಾ ಇದ್ದೀವಿ. ಇವತ್ತು ವಿಜೇಂದ್ರ ಯಡಿಯೂರಪ್ಪನವರಿಗೆ ನೀವು ಕೊಟ್ಟಂತ ಶಕ್ತಿ ಇದು. ತರೀಕೆರೆ ಕ್ಷೇತ್ರದಲ್ಲಿ ಸನ್ಮಾನ್ಯ ಡಿ ಎಸ್ ಸುರೇಶ್ ಅವರಿಗೆ ಕೊಟ್ಟಂತ ಶಕ್ತಿ ಇದು. ಈ ಶಕ್ತಿ ಮುಂದಿನ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ತರೀಕೆರೆ ಕ್ಷೇತ್ರದಲ್ಲೂ ನಾವು ಬಿಜೆಪಿಯ ಶಾಸಕರಾಗಿ ಸುರೇಶ್ ಅವ್ರನ್ನ ಆಯ್ಕೆ ಮಾಡಬೇಕು. ರಾಜ್ಯದಲ್ಲಿ ಸನ್ಮಾನ್ಯ ವಿಜೇಂದ್ರ ಅವರ ನೇತೃತ್ವದಲ್ಲಿ, ಸನ್ಮಾನ್ಯ ವಿಜೇಂದ್ರ ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಧಿಕಾರಕ್ಕೆ ಬರಕ್ಕೆ ಇದು ಮೊದಲ ಹೆಜ್ಜೆ ಅಂತೇಳಿ ನಾನು ಹೇಳ್ತಾ, ಈ ಚುನಾವಣೆಯಲ್ಲಿ ಭಾಗವಹಿಸಿ ಕೆಲಸ ಮಾಡಿರ್ತಕ್ಕಂಥ ನಾವೆಲ್ಲ ಕಿರಿಯ ಕಿರಿಯ ನಾಯಕರುಗಳು ಮತ್ತು ನಮ್ಮೆಲ್ಲ ಮತದಾರರಿಗೆ ನಾನು ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷನಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ, ಹಾಗೆ ಗೆದ್ದಿರ್ತಕ್ಕಂಥ ನಮ್ಮ ಆರು ಜನ ಸದಸ್ಯರಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಅಭಿನಂದನೆಗಳನ್ನ ಹೇಳ್ತಾ, ನಿಮ್ಮ ನೇತೃತ್ವದಲ್ಲಿ ಅಜ್ಜಂಪುರಕ್ಕೆ ಒಳ್ಳೆ ಹೆಸರು ಬರುವ ಹಾಗೆ ತಾವೆಲ್ಲರೂ ಕೆಲಸವನ್ನು ಮಾಡಿ ಭಾರತೀಯ ಜನತಾ ಪಾರ್ಟಿಯ ಕೀರ್ತಿ ಪತಾಕೆಯನ್ನ ಮತ್ತೊಮ್ಮೆ ನೀವು ಆಗಸದ ಎತ್ತರಕ್ಕೆ ನೀವು ತಗೊಂಡೋಗ್ಬೇಕು ಅಂತೇಳಿ ನಾನು ವಿನಂತಿಯನ್ನ ಮಾಡ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಭಾರತ್ ಮಾತಾ ಕಿ.